ಕಳೆದ ಕೆಲವು ದಿನಗಳ ಹಿಂದೆ ಅಬ್ದುಲ್ ರೆಹಮಾನ್ ಎಂಬ ಒಬ್ಬ ನಿಷ್ಠಾವಂತ, ಒಬ್ಬ ಪ್ರಾಮಾಣಿಕ ಸಾಮಾನ್ಯ ವ್ಯಕ್ತಿಯ ಮೇಲೆ ತಲ್ವಾರ್ ದಾಳಿಯಿಂದ ಅವನ ಹತ್ಯೆ ಮಾಡಲಾಯಿತು. ಅವನ ಜೊತೆಗೆ ಕಲಂದರ್ ಶಾಫಿ ಅನ್ನೋ ಹುಡುಗನ ಮೇಲೆ ಮಾರಕ ಹಲ್ಲೆ ಕೂಡ ಮಾಡಿದರು. ಅವರು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದಾರೆ, ಇವರು ತೀರ್ಕೊಂಡಿದ್ದಾರೆ. ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಈ ಸಂಘ ಪರಿವಾರದ ಕೆಲವೊಂದು ಮುಖಂಡರುಗಳ ಹೇಳಿಕೆಯಿಂದ ಸಾಮಾನ್ಯ ಜನರಲ್ಲಿ ವಿಷಬೀಜ ತುಂಬಿ ಒಂದು ಅಲ್ಪಸಂಖ್ಯಾತ ಜನರ ಮೇಲೆ ಒಂದು ಪ್ರಕಾರವಾದ ಆರೋಪವನ್ನು ಮಾಡಿ ಅವರನ್ನು ಮುಗಿಸುವಂಥ ಷಡ್ಯಂತರ ಕೆಲವೊಂದು ಜನ ಈ ಜಿಲ್ಲೆಯ ಸಂಘ ಪರಿವಾರದ ಪ್ರಮುಖರು ಶರಣ್ ಪಂಪ್ವೆಲ್, ಭರತ್ ಕುಮ್ಡೇಲ್ ಮತ್ತು ಮೋಹನ್ ಬಂಗೇರ ಮತ್ತು ನಮ್ಮ ಶ್ರೀಕಾಂತ್ ಶೆಟ್ಟಿ ಎನ್ನುವರು ಸಮಾಜ ಘಾತುಕ ಶಕ್ತಿಗಳು. ಇವರು ಈ ದೇಶದ್ರೋಹಿಗಳು. ಇವರನ್ನು ಇಲ್ಲಿಂದ ಗಡಿಪಾರು ಮಾಡಬೇಕಂತ ನಾವು ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ, ಗೃಹ ಇಲಾಖೆಯ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ, ಸತತವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ಈ ಹೊತ್ತಿನವರೆಗೆ ಅವರ ಮೇಲೆ ಒಂದು ಕೇಸ್ ಕೂಡ ಈ ಸರ್ಕಾರ ದಾಖಲ ಮಾಡಲಿಲ್ಲ. FIR ಮಾಡಿದ್ದರೂ ಚಾರ್ಜ್ ಶೀಟ್ ಹಾಕಲಿಲ್ಲ. ಆದ ಕಾರಣ ಅವರು ಸುಲಭವಾಗಿ ತಪ್ಪಿಸ್ತಾ ಇದ್ದಾರೆ. ನಾವು ಇದನ್ನು ಉಗ್ರವಾಗಿ ವಿರೋಧಿಸ್ತಾ ಇದ್ದೇವೆ. ಎಲ್ಲಿಯವರೆಗೆ ಮುಟ್ತೇವೆ ಅಂತ ಹೇಳಿದರೆ, ನಾವು ಇನ್ನು ನಮ್ಮದು ಒಂದೇ ಬೇಡಿಕೆ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಬೇಕು ಮತ್ತು ಈ ಜಿಲ್ಲೆಯ ಸಮಗ್ರ ಪೊಲೀಸ್ ಇಲಾಖೆಯನ್ನೇ ಬದಲಾವಣೆ ಮಾಡಿದರೆ ಮಾತ್ರ ಇಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಅಂತ ನಮ್ಮ ಅಭಿಪ್ರಾಯ. ಆದ ಕಾರಣ ಇದು ನಾವು ಜನರಲ್ಲಿ ಜಾಗೃತಿಯನ್ನು ಮುಟ್ಟಿಸ್ತಾ ಇದ್ದೇವೆ. ಇದು ಉಗ್ರ ಹೋರಾಟದ ರೂಪ ಮುಟ್ಟುವ ಮೊದಲು ನಮ್ಮ ಸರ್ಕಾರ ಇದಕ್ಕೆ ಸೂಕ್ತವಾದ ಒಂದು ಕ್ರಮವನ್ನು ಕೈಗೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ. ಇಮ್ಮಿಡಿಯೇಟ್ ಈ ಕೂಡಲೇ ಶರಣ್ ಪಂಪ್ವೆಲ್, ಭರತ್ ಕುಮ್ಡೇಲ್, ಶ್ರೀಕಾಂತ್ ಶೆಟ್ಟಿ ಮತ್ತು ನಮ್ಮ ಮೋಹನ್ ಮೆಂಡನ್ ಇವರು 4 ಜನರನ್ನು ಇಮ್ಮಿಡಿಯೇಟ್ UAP ಅಡಿಯಲ್ಲಿ ಕೇಸು ದಾಖಲಿಸಿ ಅವರನ್ನು ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ನಮ್ಮ ಒಂದು ಬೇಡಿಕೆ ಅದು, ಜಿಲ್ಲೆಯಿಂದಲೇ ಗಡಿಪಾರಾಗಬೇಕು. ಮತ್ತು ಇಲ್ಲಿ ಎಲ್ಲಕ್ಕೂ ಕಾರಣವರು ಈ ಒಂದು ವರ್ಷದಿಂದ ನಾವೆಲ್ಲ ನೋಡ್ತಾ ಇದ್ದು, ಯಾರೋ ಭಾಷಣ ಪ್ರೇರಿತರಾಗಿ ಪಾಪ ಬಡ ಮಕ್ಕಳೆಲ್ಲ ಇವರು ಇದಕ್ಕೆ ಬಲಿ ಬೀಳ್ತಾರೆ, ಅವರು ಸಾಯ್ತಾರೆ, ಅವರು ಆರಾಮ ಜೀವನ ಮಾಡ್ತಾರೆ. ಈಗ ಕೆಲವರಿಗೆಲ್ಲ ಏನಂದರೆ Mangalore ಲ್ಲಿ ಅವರ ಲಾಬಿ ಬಿಸ್ನೆಸ್, ಒಬ್ಬೊಬ್ಬರಿಗೆ 20 ಲಕ್ಷ ಅವರಿಗೆ ಇನ್ಕಮ್ ಇದೆ. ಯಾರಿಗೆ ಈ ಮಾಡಿಸುವವರು ಇದ್ದಾರಲ್ಲ, ಇವರಿಗೆ ಇನ್ಕಮ್ ಎಷ್ಟಿದೆ ಗೊತ್ತಾ? 20 ಲಕ್ಷದಷ್ಟು ಇನ್ಕಮ್ ಇದೆ. ಇವರು ಏನು ಮಾಡೋದಕ್ಕೇನು? ಇವರನ್ನು ಯಾರನ್ನ ಬಲಿ ಕೊಟ್ಟು ಅವರು ಐಷಾರಾಮ ಜೀವನ ಮಾಡ್ತಾರೆ. ಅವರು ಯಾವ ಹಿಂದೂ ಧರ್ಮದ ಅವರಿಗೆ ಮೇಲೆ ಇದು ಇಲ್ಲ, ಸುಮ್ಮನೆ ಹಿಂದೂಗಳು ಪಾಪ ನಮ್ಮ ಜೊತೆಯೆಲ್ಲ ಇದ್ದಾರೆ, ಅವರೆಲ್ಲ ಹೇಳ್ತಾರೆ ಹಿಂದೂಗಳು ಇದೆಲ್ಲ ಸುಮ್ಮನೆ, ಇದಕ್ಕೆ ನಮ್ಮನ್ನೆಲ್ಲ ಬಲಿ ಕೊಡುವುದು ಅಂತ.
ಈಗ ಮತ್ತೊಂದು ಹೇಳ್ತೇನೆ, ವಿಶೇಷವಾಗಿ ಈ ರಹಿಮಾನ್ ಎನ್ನುವಂಥ ಹುಡುಗ ನಿರಪರಾಧಿ, ಅವನ ಕೊಲೆ ಆಗಿದೆ. ಸರ್ಕಾರ ಅವನಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಅವನ ಕುಟುಂಬದ ಸ್ಥಿತಿ ಆ ರೀತಿ ಇದೆ. ಅದೇ ಕಾರಣ ಇನ್ನೊಬ್ಬ ಕಲಂದರ್ ಶಾ ಅಂತ ಹುಡುಗ ಈಗ ಹಾಸ್ಪಿಟ್ಲ್ ಇದೆ, ಅವನು ಸರಿ ಇನ್ನು ಮನುಷ್ಯ ಬೇಕಾದ್ರೆ ಒಂದೆರಡು ವರ್ಷ ಬೇಕು. ಅವನಿಗೆ ಸಂಪೂರ್ಣ ಪರಿಹಾರ ಅವನಿಗೂ ಕೊಡಬೇಕು. ಆಸ್ಪತ್ರೆ ವೆಚ್ಚವನ್ನು ಅವರು ಸರ್ಕಾರ ಭರಿಸಬೇಕಂತ ನಾವು ವಿನಂತಿಸ್ತಾ ಇದ್ದೇವೆ.
ಕೋಮುವಾದಿ ಶಕ್ತಿಗಳು ಅವರ ರಾಜ್ಯಕ್ಕೆ ಲಾಭಕ್ಕಾಗಿ ಹಿಂದೂ ಮತ್ತು ಮುಸಲ್ಮಾನರೆಂಬಂಥ ಇವರ ಮಧ್ಯೆ ಒಂದು ಕಂದಕವನ್ನು ನಿರ್ಮಿಸಿಕೊಂಡು ನಿರಂತರವಾಗಿ ಬೇರೆ ಬೇರೆ ರೀತಿಯ ಅಪಪ್ರಚಾರಗಳು, ಉಗ್ರವಾದಂಥ ಭಾಷಣಗಳು, ಹಿಂದೂ ಮುಸಲ್ಮಾನರ ಮಧ್ಯೆ ಕಂದಕವನ್ನು ನಿರ್ಮಿಸುವಂಥ ಕೋಮುವಾದಿ ರೀತಿಯ ಭಾಷಣಗಳು ಕೂಡ ಮಾಡಿಕೊಂಡು ಪರಸ್ಪರ ಏನು ಪ್ರೀತಿ ಸೌಹಾರ್ದತೆಯಿಂದ ಬಾಳುತ್ತಿದ್ದಂಥ ಎರಡು ಸಮುದಾಯಗಳ ಮಧ್ಯೆ ವಿಷಬೀಜವನ್ನು ಬಿತ್ತಿಕೊಂಡು ನಿರಂತರವಾಗಿ ಮುಸ್ಲಿಂ ಸಮುದಾಯದ ಮೇಲೆ ಹಲ್ಲೆಗಳು, ಅದೇ ರೀತಿ ಅವರ ಸ್ವತ್ತುಗಳನ್ನು ಲೂಟಿ ಮಾಡುವುದು, ಬೇರೆ ಬೇರೆ ರೀತಿಯ ಕಾರಣಗಳನ್ನು ಹೇಳಿಕೊಂಡು ಅವರನ್ನು ಮರ್ಡರ್ ಮಾಡುವಂಥ ಕೃತ್ಯಗಳು ನಿರಂತರವಾಗಿ Dakshina kannada ಜಿಲ್ಲೆಯಲ್ಲಿ ನಡೀತಾ ಬರ್ತಾ ಇತ್ತು. ಇತ್ತೀಚೆಗೆ ಬಹಳಷ್ಟು ಮುಸ್ಲಿಮ್ಸ್ ಮುಖಂಡರು ಮತ್ತು ಜಾತ್ಯತೀತ ಮುಖಂಡರುಗಳು ಕೂಡ ಸರ್ಕಾರಕ್ಕೆ ಬಹಳಷ್ಟು ರೀತಿಯ ಒತ್ತಾಯಗಳನ್ನು ಮಾಡಿದರು. ಯಾರು ಈ ರೀತಿ ಕೋಮು ಪ್ರಚೋದನಕಾರಿ ಭಾಷಣಗಳನ್ನು ಮಾಡುತ್ತಾರೆ ಅಥವಾ ಕೋಮು ಗಲಭೆಗೆ ಪ್ರೇರಣೆಗಳನ್ನು ನೀಡುತ್ತಾರೆ, ಇಂಥವರ ಬಗ್ಗೆ ನೀವು ಕೇಸುಗಳನ್ನು ದಾಖಲಿಸಿ ಅವರನ್ನು ಒಳಗಡೆ ಹಾಕಬೇಕು ಅಂತೇಳಿ. ಆದರೆ ಕಿವುಡತನದಿಂದಿರುವಂಥ ಈ karnataka ಸರ್ಕಾರ ಅದ್ಯಾವುದನ್ನು ಕೂಡ ಲೆಕ್ಕಿಸದೆ ಇಲ್ಲಿ ಅವರಿಗೆ ಬೇಕಾದಂಥ ರೀತಿಯ ಅಧಿಕಾರಿಗಳನ್ನು ತಂದು ಹಾಕಿಕೊಂಡು ಇಡೀ ಜಿಲ್ಲಾಡಳಿತವೇ ಕೋಮುವಾದಿಗಳ ಕೈಯಲ್ಲಿರುವ ರೀತಿಯಲ್ಲಿ ಇಲ್ಲಿ ಒಂದು ವರ್ತನೆಗಳು karnataka ಸರ್ಕಾರ ಮಾಡುವುದರಿಂದ ಮತ್ತೆ ಮತ್ತೆ ಈ ರೀತಿಯ ಕೊಲೆಗಳು, ಕೊಲೆ ಯತ್ನಗಳು ನಡೀತಾ ಇದೆ. ಇತ್ತೀಚೆಗೆ ಮೊನ್ನೆ 2 ತಿಂಗಳ ಹಿಂದೆ ಬಂಟ್ವಾಳ ತಾಲೂಕಿನ ಕೊಲ್ತಮಜಲಿನ ಅಬ್ದುಲ್ ರಹಿಮಾನ್, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಬ್ಬ ಯಾವುದೇ ಈ ರೀತಿಯ ಒಂದು ಈವರೆಗೂ ಒಂದು ಕ್ರಿಮಿನಲ್ ಕೇಸುಗಳಲ್ಲಾಗಲಿ ಅಥವಾ ಇನ್ಯಾವುದೇ ಒಂದು ಚಟುವಟಿಕೆಗಳಾಗಿ ಭಾಗಿಯಾಗದಂಥ ಅಲ್ಲಿಯ ಮಸೀದಿಯ ಸೆಕ್ರೆಟರಿ ಕೂಡ ಆಗಿರುವಂಥ ಮತ್ತು ಆ ಊರಿನ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತರೊಂದಿಗೆ ಬಹಳಷ್ಟು ಸೌಹಾರ್ದತೆಯಿಂದ ಎಲ್ಲರಿಗೂ ಬೇಕಾಗಿರುವಂಥ ಒಂದು ವ್ಯಕ್ತಿತ್ವ ಹೊಂದಿರುವಂಥ ಒಬ್ಬ ವ್ಯಕ್ತಿಯನ್ನು ಯಾವುದೇ ಕಾರಣಗಳಿಲ್ಲದೆ ಸ್ವಂತ ಅವನೊಟ್ಟಿಗೆ ಇದ್ದಂಥ ಕ್ರಿಕೆಟ್ ಆಡುತ್ತಿದ್ದಂಥ ವ್ಯಕ್ತಿಗಳು ಫೋನ್ ಮಾಡಿ ಕರೆದುಕೊಂಡು ನಿರ್ಜನವಾದಂಥ ಪ್ಲೇಸ್ಗಳಲ್ಲಿ ಅವನನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಮಾತ್ರವಲ್ಲ, ಅವನೊಂದಿಗೆ ಇನ್ನೊಬ್ಬ ಸಹಾಯಕನಾಗಿದ್ದಂಥ ಕಲಂದರ್ ಶಾಪಿ ಎಂದವರನ್ನು ಕೂಡ ಅವನನ್ನು ಕೂಡ ಮರ್ಡರ್ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಅವನು ಓಡಿ ಹೋಗಿ ಅಲ್ಲಿಂದ ಬಚಾವಾಗಿದ್ದಾನೆ. ಇದಕ್ಕೆಲ್ಲ ಕಾರಣ ಈ ಒಂದು ನಮ್ಮ ಜಿಲ್ಲಾಡಳಿತದ ವ್ಯವಸ್ಥೆ ಅಂತೇಳಿ ಈ ಸಂದರ್ಭದಲ್ಲಿ ನೇರವಾಗಿ ನಾವು ಆರೋಪಿಸ್ತಾ ಇದ್ದೇವೆ.
ಅವರು PFI ಸಂಘಟನೆಯಲ್ಲಿ ಇದ್ರ ಅಂತ
ಇಲ್ಲ, ಯಾವುದೇ ಸಂಘಟನೆಯಲ್ಲಿದ್ದ ವ್ಯಕ್ತಿ ಅಲ್ಲ. SKSSF ಅಲ್ಲಿ ಆ ಮಸೀದಿ SKSSF ಸಮಸ್ತದ ಮಸೀದಿ ಆಗಿರುತ್ತದೆ. ಎಲ್ಲರೂ ನಾವು ಸಮಸ್ತದವರೇ, ಸಮಸ್ತದ ಮಸೀದಿ ಆಗಿರುತ್ತದೆ ಅದು. ಆ ಮಸೀದಿಯಲ್ಲಿ ಸೆಕ್ರೆಟರಿ ಆಗಿರ್ತಾರೆ ಹೊರತು ಬೇರೆ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಆ ರೀತಿ ಅವರು ಇಲ್ಲ ಎಂದು ನಮ್ಗೆ ಕ್ಲಿಯರ್ ಆಗಿ ಗೊತ್ತಿರುವಂಥ ವಿಷಯಗಳು.
ನಿಮ್ಮದು ಒಂದು video ವೈರಲ್ ಆಗ್ತಾ ಉಂಟಲ್ಲ, ಅದಕ್ಕೆ ಏನಾದರೂ ಸಂಬಂಧ ಉಂಟಾ?
ಹೌದು, ಅಲ್ಲ, ವಿಡಿಯೋಗಳು ವೈರಲ್ ಆಗ್ತಾ ಇರುವುದಕ್ಕೂ ಈ ಅಬ್ದುಲ್ ರಹಿಮಾನ್ಗೆ ಯಾವುದೇ ಸಂಬಂಧಗಳಿಲ್ಲ. ನಾವು ಕೂಡ ಅಲ್ಲಿ ಹೋಗಿ ವಿಚಾರಣೆ ಮಾಡಿದೆವು. ಆ ವಿಡಿಯೋದಲ್ಲಿ ಇರುವಂಥ ವ್ಯಕ್ತಿಯೇ ಬೇರೆ, ಆ ಊರಿನ ವ್ಯಕ್ತಿಯೇ ಅಲ್ಲ ಅದು. ಆ ವಿಡಿಯೋಕ್ಕೂ ಮತ್ತು ಅಬ್ದುಲ್ ರಹಿಮಾನ್ಗೂ ಅಥವಾ ಆ ಊರಿನ ಯಾವುದೇ ಯುವಕರಿಗೂ ಅಂತ ಒಂದು ಸಂಬಂಧಗಳಿಲ್ಲ. ಮತ್ತು ಆ ರೀತಿಯ ಯಾವುದೇ ಕೋಮು ಇದು ಕೂಡ ಆ ಊರಿನಲ್ಲಿ ಇಷ್ಟರವರೆಗೆ ನಡೆದಿಲ್ಲ ಕೊಳ್ತಂಬಜಲ್ ಅಂತೇಳಿ ಆ ಊರಿನ ಎಲ್ಲ ಜನರು ಕೂಡ ಹೇಳ್ತಾ ಇದ್ದಾರೆ.
ಅದು ರೇವತಿ ಅನ್ನೋ ಅವರ ಮನೆಗೆ ಅವರು ಹೋಗಿ ಹಾಕಿದ್ರು. ಅವರು ಇದಕ್ಕಿಂತ ಮೊದಲು ಹಾಕಿದ್ರ ಅಲ್ಲ, ಅದೇ ಫಸ್ಟ್ ಟೈಮ್?
ಇದಕ್ಕಿಂತ ಮೊದಲು ಅವನು ಹಾಕಿರ್ಲಿಲ್ಲ, ಅವನ ಫ್ರೆಂಡ್ ಒಬ್ಬ ಹಾಕಿದ್ದ. ಇನ್ನೊಬ್ರು ಇದ್ದಾರೆ, ಅವರ ಹೆಸರು ನನಗೆ ಮರ್ತೋಯ್ತು. ಅವರು ಇದಕ್ಕೆ ಮೊದಲು ಎರಡು ಏನೋ ಟಿಪ್ಪರ್ ಅವರು ಹಾಕಿದ್ದಾರೆ, ಎರಡು ಪಿಕಪ್. ಇದು ವಿಶೇಷವಾಗಿ ಅವನೊಬ್ಬ ಫ್ರೆಂಡ್ ಕರೆದು, ಅವನು ಎಲ್ಲೋ ಪ್ರೋಗ್ರಾಮ್ಗೆ ಹೋಗುವವನು, ಫ್ಯಾಮಿಲಿ ಒಟ್ಟಿಗೆ ಹೋಗುವವನು, ಇಲ್ಲ ನೀವು ಬರಲೇಬೇಕು, ಆಗಲೇಬೇಕು, ನಮಗೆ ಈಗ ಬೇಕೇ ಬೇಕೆಂಬ ಕಾರಣಕ್ಕೆ ಒತ್ತಾಯ ಮಾಡಿದ್ದಕ್ಕಾಗಿ ಅಲ್ಲಿ ಹೋಗಿದ್ದಾರೆ. ಹೋಗಿ ಅನ್ಲೋಡ್ ಮಾಡಿದ ಮೇಲೆ ಆಗಿರುತ್ತದೆ. ಮನೆಯ ಒಳಗಡೆಯಿಂದ ಮತ್ತೆ ಒಳಗಡೆಯಿಂದ ಅಲ್ಲಿಂದ ಇಲ್ಲಿಂದೆಲ್ಲ 10-15 ಜನ ಬಂದು ಏಕಾಏಕಿ ಕಡಿದು ಕೊಂದಿದ್ದಾರೆ.
ಈ ಹತ್ಯೆ ಹಿಂದೆ ಸರ್ಕಾರದ ವೈಫಲ್ಯ.
ಖಂಡಿತವಾಗಿದೆ, ಖಂಡಿತವಾಗಿದೆ. ಅದು ನಾವು ಹೇಳ್ಬೇಕಾಗಿಲ್ಲ. ಈ Dakshina kannada ಜಿಲ್ಲೆಯ ಪ್ರತಿಯೊಂದು ಜಾತ್ಯತೀತ ಮನಸ್ಸುಗಳಿಗೆ ಗೊತ್ತಾಗ್ತದೆ. ಇದಕ್ಕೆ ಮೂಲ ಕಾರಣನೇ karnataka ಸರ್ಕಾರ ಮತ್ತು ಈ ಜಿಲ್ಲಾಡಳಿತ. ಈ ಜಿಲ್ಲಾಡಳಿತವನ್ನು ಕರೆಕ್ಟಾಗಿ ಹದ್ದುಬಸ್ತಲ್ಲಿ ಇಟ್ಟುಕೊಂಡು karnataka ಸರ್ಕಾರ ನಡೆಸಿದ್ರೆ ಈ ರೀತಿಯ ಯಾವುದೇ ಕ್ರಮಗಳು ನಡೀತಾ ಇರಲಿಲ್ಲ, ಘಟನೆಗಳು ನಡೀತಾ ಇರಲಿಲ್ಲ. ಯಾಕಂದ್ರೆ ಈ ಘಟನೆ ಗೊತ್ತಿದ್ದು ನಡೆದಿದ್ದು, ನಿಮ್ಗೆ ಗೊತ್ತಿದ್ದು ಬಜ್ಪೆಯಲ್ಲಿ ಮಾಡಿದಂಥ ಸ್ಪೀಚ್ಗಳಲ್ಲಿ ಚಾಲೆಂಜ್ ಹಾಕಿ ಹೇಳಿದ್ದಾರೆ. ಸರ್ಕಾರಕ್ಕೆ ಚಾಲೆಂಜ್ ಹಾಕಿದವರು ನಾವು ಬಿಡುವುದಿಲ್ಲ, ಸಮಯ ನಿರ್ದಿಷ್ಟ ಮಾಡಿದ್ದೇವೆ, ಎಲ್ಲವನ್ನು ಮಾಡಿದ್ದೇವೆ, ನಾವು ಅವರನ್ನು ತೆಗೆದೇ ತೆಗಿತೇವೆ ಅಂತೇಳಿ ಹೇಳುವಾಗ ಯಾವುದೇ ಸರ್ಕಾರಗಳಾಗಲಿ ಅಥವಾ ಇಲ್ಲಿರುವಂಥ ಉಸ್ತುವಾರಿ ಸಚಿವರುಗಳಾಗಲಿ, ಇಲ್ಲಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಾಗಲಿ, ಜಿಲ್ಲಾಡಳಿತವಾಗಲಿ ಯಾರೂ ಕೂಡ ಆ ಬಗ್ಗೆ ಒಂದೇ ಒಂದು ಮಾತೆತ್ತಿಲ್ಲ. ಅಂದ್ರೆ ಅವರೆಲ್ಲರೂ ಮೌನ ಸಮ್ಮತಿಯನ್ನು ನೀಡಿರುವುದರಿಂದಲೇ ಈ ರೀತಿಯ ಘಟನೆಗಳು ನಡೆದಿರುವುದು.
ಈಗ ಆಂಟಿ ಕಮ್ಯುನಲ್ ಅಂತ ಇರ್ತದಲ್ಲ, ಅದರ ಬಗ್ಗೆ ಏನು ಹೇಳ್ತೀರಾ ಅಂತ?
ಅದು ಖಂಡಿತವಾಗಿ ನೀವು ಪರಮೇಶ್ವರಗೆ ಕೇಳಬೇಕು. ಅವರು ಮಾಡಿದ್ದು ನಮಗೆ ಅದು ಗೊತ್ತಿಲ್ಲ ಯಾಕೆ ಮಾಡಿದ್ದಾರೆ, ಆದರೆ ಏನು ಉದ್ದೇಶ ಅಂತೇಳಿ ಅವರಿಗೇನೆ ಗೊತ್ತಿರಬೇಕು. ಈ ರೀತಿ ಮರ್ಡರ್ ಮಾಡ್ಲಿಕ್ಕೆ ಅದು ಮಾಡಿರ್ಬೋದು ಅಂತೇಳಿ ಕಾಣಿಸ್ತದೆ ನಮಗೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.